ರೀಸೆಂಟಾಗಿ ಕಾಲ್ ಫಾರ್ವರ್ಡ್ ಮತ್ತು ಮೊಬೈಲ್ ಹ್ಯಾಕಿಂಗ್ ತುಂಬ ನ್ಯೂಸ್ ಆಗ್ತಿದೆ. ನಿಮ್ಮ ಮೊಬೈಲ್ ಹ್ಯಾಕ್ ಆಗಿದೆಯಲ್ಲ ಅಂತ ಚೆಕ್ ಮಾಡಲಿಕ್ಕೆ ನೀವು ಸ್ಟಾರ್ ಹ್ಯಾಶ್ ಸಿಕ್ಸ್ ಸೆವೆನ್ ಹ್ಯಾಶ್ನ ಡಯಲ್ ಮಾಡಿ ನೀವು ಚೆಕ್ ಮಾಡ್ಬೋದು ಈ ಥರ. ಇನ್ನೊಂದು ಆಪ್ಷನ್ ಇದೆ, double hash double zero two hash ಕೂಡ ಡಯಲ್ ಮಾಡಿ ಚೆಕ್. ಇನ್ ಕೇಸ್ ಆಗಿದ್ದರೆ ಕಾಲ್ ಫಾರ್ವರ್ಡ್ ಇರೇಸ್ ಆಗುತ್ತೆ, ಡಿಆಕ್ಟಿವೇಟ್ ಆಗುತ್ತೆ. ಓಕೆನಾ? ಇನ್ನೂ ಏನು ಮಾಡ್ಬೋದು ಅಂದರೆ ಕಾಲ್ ಸೆಟ್ಟಿಂಗಲ್ಲಿ ಹೋಗಿ, ಸೊ ಕಾಲಿಂಗ್ ಅಕೌಂಟ್ಸ್ಗೆ ಹೋಗಿ, ನಂತರ ಕಾಲ್ ಫಾರ್ವರ್ಡ್ ಸೆಟ್ಟಿಂಗ್ ಹೋಗಿ, ನಂತರ ವಾಯ್ಸ್ ಕಾಲಿಗೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಸೊ ಈ ಆಲ್ ನಾಲ್ಕು ಫೋರ್ ಆಪ್ಷನ್ ಕೂಡ ಆಫಲ್ಲಿ ಇರಬೇಕು. ಸೊ ಇಲ್ಲಿ ನಂಬರ್ ಬರುತ್ತೆ, ಇನ್ ಕೇಸ್ ಆಗಿದ್ದರೆ. ಇಲ್ಲಿ ನಂಬರ್ ಆಗಿಲ್ಲ, ಅದಕ್ಕೆ ನಂಬರ್ ಬರ್ತಾ ಇಲ್ಲ. Thank you. ಹಾಗೆ ಸಬ್ಸ್ಕ್ರೈಬ್ ಮಾಡಿ.